ಒಂದೊಂದು ಸರಿ ಕೆಲವು ಘಟನೆಗಳು ನಡೆದಾಗ, ನೋಡಿದಾಗ ಮನಸ್ಸಿನ ಮೇಲೆ, ನಂಬಿಕೆಗಳ ಮೇಲೆ ತುಂಬಾ ದೊಡ್ಡ ಪೆಟ್ಟು ಬೀಳುತ್ತೆ. ನಿನ್ನೆ ನಡೆದ ಆ ಕರಾಳ ಘಟನೆ, 6 ಜನ ನೆಲಮಂಗಲ ಟೋಲಲ್ಲಿ, ಟೋಲ್ ಆದಮೇಲೆ ಏನು accident ಆಯಿತು, ತುಂಬ ವಿಷಾದನೀಯ ಸಂಗತಿ.
ಒಲುಮೆಗೆ ನೋವೇ ಬೇಕೇ, ಹೃದಯವು ಸುಡಲೇಬೇಕೇ, ಹಠ ಮಾಡಿ ಜೀವದಣಿದಿದೆ, ಒಳಗೊಳಗೆ ಬಿಕ್ಕಿ ಅಳುತ್ತಿದೆ, ಹಣೆಯ ಬರಹ ಅಳಿಸುವಂತೆ ಸುರಿಯ ಮಳೆಯೇ.
ನಿನ್ನೆಯಿಂದ ಇದರಿಂದ ಆಚೆ ಬರೋಕ್ಕೆ ತುಂಬ ಪ್ರಯತ್ನ ಪಡ್ತಾನೆ ಇದ್ದೀನಿ. ತಮ್ಮ ತಪ್ಪಿಲ್ಲದೆ ನಾವು ಸುಮಾರು ಸರಿ ಹೋಗಿದ್ದೀವಿ ಆ ರೋಡಲ್ಲಿ. ನೆಲಮಂಗಲದಿಂದ ಧರ್ಮಸ್ಥಳ ಹೋಗ್ಬೇಕಾದ್ರಾಗಲಿ, ಹಾಸನ, ಬೇಲೂರು, ಶೃಂಗೇರಿ ಆ ಕಡೆ ಹೋಗ್ಬೇಕಾದ್ರೆ ನಮ್ಮ ಮಾಮೂಲಿ ರಸ್ತೆ, ಅವ್ರ ತಪ್ಪು ಇರಲಿಲ್ಲ ಅಲ್ವಾ? ಸೊ ಅವರ ಸಾವಿನ ರೀತಿ ಎಷ್ಟು ದಾರುಣವಾಗಿತ್ತು, ಎಷ್ಟು ಕ್ರೂರವಾಗಿತ್ತಂದರೆ ಉಸಿರು ಸ್ಪಾಟಲ್ಲೇ ಹೋಯಿತು. ಅನ್ಎಕ್ಸ್ಪೆಕ್ಟೆಡ್ ಈ ಥರ ಆಗುತ್ತೆ ಅಂತ ಅವ್ರಿಗೂ ಕೂಡ ಗೊತ್ತಿರಲಿಲ್ಲ. ಅದು ಅಷ್ಟು ಭಾರವಾದ 50 ಟನ್ ಮೇಲಿರುವಂತಹ ಕಂಟೈನರ್ ಟ್ರಕ್ಕು ಅವ್ರ ಮೇಲೆ ಬಿದ್ದಾಗ ಉಸಿರು ರಿಟರ್ನ್ ತಗೊಳ್ಳೋಕ್ಕೂ ಅವ್ರಿಗಾಗಿಲ್ಲ, ಅಷ್ಟು ಸಮಯ ಕೂಡ ಇರಲಿಲ್ಲ. ಸಹಾಯಕ್ಕೆ ಅರ್ಚೋಕ್ಕೂ ಆಗಿಲ್ಲ. ರಸ್ತೆಯಲ್ಲಿ ಹುಷಾರಾಗಿ ಗಾಡಿ ಓಡಿಸ್ಬೇಕು, ತುಂಬ ಸ್ಪೀಡಲ್ಲಿ ಹೋಗಬಾರ್ದು, ಓವರ್ಟೇಕ್ ಮಾಡಬಾರ್ದು, ರೋಡ್ ರೂಲ್ಸನ್ನು ಫಾಲೋ ಮಾಡಬೇಕು. ಎಲ್ಲ ಮಾಡಿದರೂ ಸಹ ಈ ರೀತಿ ಘಟನೆಗಳಾಗುತ್ತೆ. ಯಾರನ್ನು ದೂಷಿಸ್ತೀರಾ? ಕಂಟೈನರು, ಟ್ರಕ್ ಕಂಟೈನರು ತಪ್ಪು ಕೂಡ ಅಲ್ಲ ಇಲ್ಲಿ. ಯಾಕೆಂದರೆ ಅವನು ಹೋಗೋ ದಾರಿಯಲ್ಲಿ ಇನ್ನೊಂದು accident, ಅಪಘಾತ ಆಗೋದನ್ನು ತಪ್ಪಿಸೋಕ್ಕೆ ಹೋಗಿ, ಯಾಕೆಂದರೆ ಅವ್ರ ಎದುರುಗಡೆ 2 ಕಾರ್ಗಳು ಹೋಗ್ತಾಯಿದ್ವು, ನಿಧಾನಗತಿಯಲ್ಲಿದ್ದವು. ಅದೇ ರೋಡಲ್ಲಿ ಅವನು ಕಂಟಿನ್ಯೂ ಆಗಿ ಹೋಗ್ಬಿಟ್ಟಿದ್ರೆ ಟ್ರಕ್ ಕಂಟೈನರು ಆ ಕಾರುಗಳ ಮೇಲೆ ಬಿದ್ದಿರೋದು, ಅವರಿಗೆ ಅಪಘಾತ ಆಗಿರೋದು. ಅದನ್ನು ತಪ್ಪಿಸೋಕೆ ಹೋಗಿ ಟ್ರಕ್ ಡ್ರೈವರು ಬಲಬದಿಗೆ ತಗೊಳ್ತಾನೆ. ಆಗ ಈ ಒಂದು ದುರಂತ ನಡೆಯುತ್ತೆ.
ಇದು ನೆಲಮಂಗಲದ ಅಪಘಾತದಲ್ಲಿ 6 ಜನ ಸಾವನ್ನಪ್ಪಿದ ಪ್ರಕರಣ. ನೋಡಿ, ಅವರ ಫೋಟೋಗಳನ್ನು ಕೂಡ ನೋಡ್ತಾ ಇದ್ದೀವಿ ನಾವು. ಮೃತಪಟ್ಟವರ ಫೋಟೋಗಳನ್ನು ಕೂಡ ನೋಡ್ತಾ ಇದ್ದೀವಿ. ಈ ಕುಟುಂಬದ 6 ಜನ ಮೃತಪಟ್ಟಿದ್ದಾರೆ.
ಟ್ರಕ್ ಡ್ರೈವರ್ಗೂ ಗೊತ್ತೂ ಆಗಲ್ಲ ತನ್ನ ಟ್ರಕ್ಕು ಕಾರ್ ಮೇಲೆ ಬಿದ್ದಿದೆ ಅಂತ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ನಾನು ನಿನ್ನೆ ಶನಿವಾರ UI ಮೂವಿಗೆ ಹೋಗೋಣ ಅಂತ ಟಿಕೆಟ್ ಬುಕ್ ಕೂಡ ಮಾಡಿದ್ದೆ. ಬುಕ್ ಮಾಡಿದ್ರು ಕೂಡ ನನಗೆ ಹೋಗೋಕ್ಕಾಗಿಲ್ಲ, ಮೂವಿ ನೋಡೋಕ್ಕೆ ಆಗಿಲ್ಲ, ನಾನು ಮೂವಿಗೆ ಹೋಗಿಲ್ಲ. ಇವತ್ತು ಮ್ಯಾಕ್ಸ್ ಟ್ರೈಲರ್ ರಿಲೀಸು, ಅದು ಕೂಡ ರಿಯಾಕ್ಷನ್ ಮಾಡೋಣ ಅಂತ ಇದ್ದೆ, ಬಟ್ ಮನಸ್ಸಾಗ್ತಾಯಿಲ್ಲ. ಪುಟ್ಟ ಮಕ್ಕಳು ರೀ, 12 ವರ್ಷ 16 ವರ್ಷ ಮಕ್ಕಳು ಇಂಥ ಒಂದು ಸಾವು ಅನುಭವಿಸ್ತಾರೆ. ಇವತ್ತು ಅವರ ಬಾಡಿ ಅವರ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಇವತ್ತು ಆ ಶವಗಳ ಸಂಸ್ಕಾರ ಕೂಡ ಮಾಡ್ತಾರೆ. ಕುಟುಂಬಕ್ಕೆ ದೊಡ್ಡ ಒಂದು ಶಾಪ. ಆದಷ್ಟು ಬೇಗ ಆ ಕುಟುಂಬಕ್ಕೆ ದೇವರು ಈ ನೋವನ್ನು ಭರಿಸುವಂಥ ಶಕ್ತಿ ನೀಡಲಿ. ಆ್ಯಂಡ್ ಅವರು ಕಂಪನಿ ಸ್ಥಾಪಕ ಓನರಂತೆ, ಮಾಲೀಕರಂತೆ, ಈ ಒಂದೆರಡು ಕಂಪ್ನಿಗಳವ್ರದ್ದು ಇದೆ. ಅಲ್ಲಿ ಕೆಲಸ ಮಾಡಿರುವ ನೌಕರರು ಪರಿಸ್ಥಿತಿ ಏನಾಗಿರಬೇಕು, ಅವರಿಗೆ ಏನು ಆಸೆಗಳಿತ್ತೋ, ಜೀವನದಲ್ಲಿ ಏನು ಅಚೀವ್ಮೆಂಟ್ ಮಾಡಬೇಕಂತ ಇತ್ತೋ, ಇಷ್ಟೆಲ್ಲ ಕಷ್ಟಪಟ್ಟು 2-3 ಕಂಪ್ನಿ ಸ್ಥಾಪಿಸಿ ತನ್ನ ಮಕ್ಕಳಿಗೋಸ್ಕರ ತನಗೋಸ್ಕರ ಮಾಡಿದ ನಂತರವೂ ಇಂಥ ಒಂದು ಘಟನೆ ಎಲ್ಲ ಕೂಡ ಕಿತ್ಕೊಂಡೋಗುತ್ತೆ. ಜೀವನದ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ ಸ್ನೇಹಿತರೆ ಕೆಲವೊಮ್ಮೆ.